ಬ್ರಿಟಿಷರ ವಿರುದ್ಧ ದಂಗೆ ಎದ್ದಂಥ ಮೊದಲ ಮಹಿಳಾ ಸ್ವತಂತ್ರ ಹೋರಾಟಗಾರ್ತಿ ಜನಿಸಿದ ಸ್ಥಳದೊಳಗ ಈ ರೀತಿ ಕಸ ಚೆಲ್ಲೋದ ಎಷ್ಟು ಸರಿ ಅಂತ ನೀವೇ ಹೇಳ್ರಿ. ನಮಸ್ಕಾರ ಎಲ್ಲ ಕರ್ನಾಟಕ ಮಂದಿಗೆ, ನಾನು ನಿಮ್ಮ ದಚ್ಚು. ಇವತ್ತು ನಾವು ಬಂದೀವಿ ಕಿತ್ತೂರು ರಾಣಿ ಚೆನ್ನಮ್ಮ ಹುಟ್ಟಿ ಬೆಳೆದಂಥ ಬೆಳಗಾವಿ ಜಿಲ್ಲೆಯ ಕಾಕತಿ ಒಳಗಿರೋ ಕಿತ್ತೂರು ರಾಣಿ ಚೆನ್ನಮ್ಮ ಕೋಟೆಗೆ. ಇಲ್ಲಿ 250ಕ್ಕೂ ಹೆಚ್ಚು ಮೆಟ್ಲುಗಳು ಹತ್ಕೊಂಡು ಬಂದ್ರಂತಂದ್ರೆ ನಿಮ್ಗೆ ಮೇಲೆ ಒಂದು ರೋಡ್ ಕಾಣ್ತೈತಿ. ಈ ರೋಡ್ ಮುಂದೆ ಹೋದ್ರಂತಂದ್ರೆ ನಿಮ್ಗೆ ಸಣ್ಣದೊಂದು ಈ ಕೋಟೆ ಕಾಣ್ತೈತಿ. ಈ ಕೋಟೆ ಮೇಲೆ ಯಾರ್ಯಾರು ಏನೇನೋ ಬರ್ದಿದ್ರು, ದಯವಿಟ್ಟು ಈ ರೀತಿ ಬರ್ದ ಇತಿಹಾಸನ ಹಾಳು ಮಾಡಕ್ಕೆ ಹೋಗ್ಬೇಡ್ರಿ. ಈ ರೋಡ್ ಪಕ್ಕದೊಳಗೆ ಒಂದು ಸಣ್ಣ ರೋಡ್ ಹೋಗೈತಿ. ಆ ರೋಡ್ದಿಂದನ ನೀವು ಹೋದ್ರಿ ಅಂತಂದ್ರೆ ನಿಮ್ಗೆ ಕೋಟೆದ ಕಲ್ಲಿನಿಂದ ಕೂಡಿರೋ ಗೋಡೆಗಳು ಕಾಣ್ತಾವ. ಈ ಗೋಡೆ ಮೇಲೆ ನೀವು ಹತ್ಕೊಂಡ ಮೇಲಿಂದ ನಡ್ಕೊಂತ ಹೋದ್ರಿ ಅಂತಂದ್ರ ಈ ಕೋಟೆದ ರಚನೆ ಯಾವ ರೀತಿ ಆಗೈತೆ ಅಂತೇಳಿ ನಿಮ್ಗೆ ಕಾಣ್ತೈತಿ. ನಾ ಮತ್ತು ನನ್ನ ಫ್ರೆಂಡ್ ಈ ಕಲ್ಲಿನಿಂದ ಕೂಡಿರುವಂಥ ಕೋಟೆಯ ಗೋಡೆ ಮೇಲಿಂದ ಹತ್ತಿ ನಡ್ಕೊಂತ ಹೋದ್ವು. ಅಲ್ಲಿ ಒಂದು ನಮ್ಗೆ ಕರ್ನಾಟಕದ ಧ್ವಜ ಕಾಣಿತು. ನಾವೀ ಕೋಟೆ ಮೇಲೆ ಬರುವಾಗ ನಮ್ಗೆ ಒಬ್ಬ ಅಣ್ಣ ಸಿಕ್ಕಿದ್ದ. ಅವ ಈ ಕೋಟೆ ಮೇಲೆ ಇರುವಂಥ ಕನ್ನಡ ಧ್ವಜ ಹರಿದೈತಿ, ಅದನ್ನ ಕೆಳಗೆ ಇಳಿಸಿ ಮತ್ತು ಹೆಂಗೈತಿ ಹಂಗ ಕಟ್ಟಿ ಹೋಗ್ರಿ, ನಾವು ನಾಳೆ ಬಂದು ಅಲ್ಲಿ ಕರ್ನಾಟಕ ಧ್ವಜ ಬೇರೆದು ಹಾಕ್ತೀವಿ ಅಂತ ಹೇಳಿದ್ರು. ಮತ್ತು ನಮಗೂ ನಮ್ಮ ರಾಜ್ಯದ ಧ್ವಜ ಹಿಂಗೆ ಹರಿದು ಹೋಗಿ ಹಾರ್ತಾ ಇರೋದು ಸರಿ ಅನ್ಸಿಲ್ಲ. ಹಾಗಾಗಿ ನಾವು ಅದನ್ನ ಕೆಳಗಿಳಿಸಿ ಮತ್ತು ಅದ ಹಗ್ಗ ಹೆಂಗಿತ್ತಲ್ಲ ಹಂಗ ಕಟ್ಟಿ ಕೋಟೆ ನೋಡಾಕ ನಾವು ಮತ್ತೆ ಮುಂದೆ ಹೋದ್ವು. ಕೋಟೆ ನೋಡ್ಕೊಂತ ನೋಡ್ಕೊಂತ ಮುಂದೆ ಬಂದಾಗ ನಮ್ಗೆ ಇಲ್ಲಿ ಕೋಟೆದ ಮುಖ್ಯ ಭಾಗ ಕಾಣ್ತೈತಿ. ಏನ್ ನಿಮ್ಗೆ ಕಾಣತೈತ್ಲ, ಈ ಕೋಟೆದ ಮೇಲೇನೂ ಹೋಗ್ಬೋದು. ಇಲ್ಲಿ ನೋಡ್ರಿ, ನಾವ್ ಇಲ್ಲಿ ಮೇಲ್ ಬಂದ ಹಿಂಗ ವಿಡಿಯೋ ಎಲ್ಲ ಶೂಟ್ ಮಾಡ್ಕೊಂಡ ಮತ್ತೆ ಕೆಳಗೋದು. ಇಲ್ಲಿ ಹೆಂಗೆ ಹೋಗೋದಂತಂದ್ರ ಇಲ್ಲಿ ನಿಮ್ಗೊಂದು ಸಣ್ಣ ಗುಹೆ ಕಾಣ್ತೈತಿ. ಈ ಗುಹೆ ಒಳಗಿಂದ ನಾವು ದಾಟಿ ಮೇಲೆ ಹೋಗಿದ್ದು. ಈ ಗುಹೆ ಒಳಗ ಹೋಗುವಾಗ ಸ್ವಲ್ಪ ನೋಡ್ಕೊಂಡು ಹೋಗ್ರಿ, ಯಾಕಂದ್ರ ಈ ಕೋಟೆ ಕಾಡೊಳಗ ಮುಚ್ಚಿ ಹೋಗೈತಿ. ಹಾಗಾಗಿ ಇದು ಅಷ್ಟೊಂದು ಸೇಫ್ ಇಲ್ಲ. ದಯವಿಟ್ಟು ಸರ್ಕಾರದವ್ರ ಈ ಕೋಟೆ ಬಗ್ಗೆ ಗಮನ ಹರಿಸಿ ಈ ಕೋಟೆ ಅಳಿಸಿ ಹೋಗದಂತೆ ನೋಡ್ಕೋಬೇಕಂತ ಹೇಳಿ ಈ ವಿಡಿಯೋ ಮೂಲಕ ಕೇಳ್ಕೊತೀವಿ. ನಮ್ಮ ದೇಶದ ಸ್ವತಂತ್ರತೆ ಸಲುವಾಗಿ ಹೋರಾಡಿದಂತಹ ಮೊದಲ ಸ್ವತಂತ್ರ ಹೋರಾಟಗಾರ್ತಿಯ ಜನ್ಮಸ್ಥಳ ಈ ರೀತಿ ಹಾಳಾಗಿ ಹೋಗ್ತಾ ಇರೋದು ಸರಿಯಲ್ಲ. ಹಾಗಾಗಿ ದಯವಿಟ್ಟು ಸರ್ಕಾರದವರು ಈ ಸ್ಥಳನ ಮರುನಿರ್ಮಾಣ ಮಾಡಿ ಈ ಸ್ಥಳನ ಒಂದು ಪ್ರವಾಸಿ ಸ್ಥಾನವನ್ನಾಗಿ ಮಾಡಬೇಕಾಗಿ ಈ ವಿಡಿಯೋ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ನಾ ಮತ್ತು ನನ್ನ ಫ್ರೆಂಡ್ಸ್ ಇಲ್ಲಿ ಕೋಟೆ ನೋಡಾಕ ಭಾಳಷ್ಟು ಕಾಡೊಳಗನ ಅಡ್ಡಾಡಿದ್ವು. ಇಲ್ಲಿ ನಾವು ಫುಲ್ ಎಂಜಾಯ್ ಮಾಡಿದ್ವು. ಈ ಸ್ಥಳ ನಮ್ಗೆ ಭಾಳ ಅಂದ್ರೆ ಭಾಳ ಇಷ್ಟ ಆಯಿತು. ಈ ಸ್ಥಳ ನೋಡಾಕ ಬಂದವ್ರ ಇಲ್ಲಿ ಭಾಳಷ್ಟು ಕಸ ಚೆಲ್ಲಿ ಚೆಲ್ಲಿ ಹೋಗತ್ತಾರ. ದಯವಿಟ್ಟು ಇಲ್ಲಿ ಯಾವುದೇ ರೀತಿ ಕಸ ಚೆಲ್ಲಿ ಹೋಗಕ್ಕೆ ಹೋಗ್ಬೇಡ್ರಿ. ಇದು ನಮ್ಮದೇ ಇತಿಹಾಸ ಐತಿ. ನಾವೇ ಇದನ್ನ ಈ ರೀತಿ ಹೊಲಸು ಮಾಡಿದ್ವು ಅಂತಂದ್ರೆ ನಮ್ಮ ಇತಿಹಾಸನ ನಾವೇ ಹಾಳು ಮಾಡ್ಕೊಂಡಂಗೆ ಆಗ್ತೈತಿ. ಇವತ್ತಿನ ನಮ್ಮ ವ್ಲಾಗ ಇಲ್ಲೇ ಮುಕ್ತಾಯ ಆಗತೈತಿ. ನಿಮಗೆ ನಮ್ಮ ವ್ಲಾಗ್ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.